ಇನ್ನೊಂದು ಐದು ವರ್ಷಕ್ಕೆ ಏನಾಗ್ಬೋದು? ಇದು ನಾನು ಹೇಳ್ತಾ ಇದ್ದು ಐದು ವರ್ಷಕ್ಕೆ ಹಿಂಗೆ ಹಿಂಗಾಗೈತೆ, ಇನ್ನು ಐದು ವರ್ಷಕ್ಕೆ ಏನಾಗ್ಬೋದು, ಹತ್ತೈದು ವರ್ಷಕ್ಕೆ ಏನಾಗ್ಬೋದು, ಹತ್ತು ವರ್ಷಕ್ಕೆ ಏನಾಗ್ಬೋದು ನಮ್ಮ ಪರಿಸ್ಥಿತಿ ಇವತ್ತು. ಯಾಕಂದ್ರೆ ನಾವು ಅಧಿಕಾರಿಗಳು ನಾವು ಯಾರೂ ದ್ವೇಷಗಳಲ್ಲ. ಯಾಕಂದ್ರೆ ನಾವು ನಮ್ಗೆ ಕೇಳ್ತಾ ಇರೋದು ಮೂಲಭೂತ ಹಕ್ಕು. ಹೊಸ್ದಾಗಿ ಕಾನೂನು ಮಾಡಿ ನಮಗೆ ಕಾನೂನಿನ ಕಾನೂನಿಲ್ಲ, ನಿಮಗೆ ಕಾನೂನು ಮಾಡ್ಕೊಂಡು ಮಾಡ್ತೀವಿ ಅನ್ನೋದೇನಿಲ್ಲ. ಮೂಲಭೂತ ಹಕ್ಕು ಸರ್ಕಾರಿ ಕಾನೂನು ಏನೈತೆ ಆ ಕಾನೂನು ಪಾಲನೆ ಮಾಡಿ ನಾವು ಕೇಳ್ತಾ ಇರೋದು. ಅದೇ ನೋಡಿ, ನಮ್ಮ ಮೊನ್ನೆ ಡಿ ಸಿ ಒಂದು ಮೀಟಿಂಗ್ ಆಯಿತು ಇಂಡಿಗೋ ಬ್ಲೂ ಕಂಪ್ನಿ ಹತ್ರ. ಇನ್ನೊಂದು ಸರಿ ಒಂದು ಡ್ರಾಪ್ ನೀರು ಬಿಟ್ಟರು ಕೂಡ ನಿಮ್ಮೆಲ್ಲ ಮೇಲೆ ಕಾನೂನು ಕ್ರಮ ತಗೊಂತೀವಿ ಅಂತ ಹೇಳಿದ್ರು. ಅದೇ ಜೋರ ನೀರಲ್ಲಿ ನಾವೇ ವಿಡಿಯೋ ಮಾಡಿ ಡಿ ಸಿ ಕಳಿಸಿದ್ದೀವಿ, ಏನಾಗಿಲ್ಲ. ಬರೀ ಇವತ್ತು ಹೋಗ್ತೈತೆ. ಇವಾಗ ಏನು ಬುದ್ಧಿವಂತರು ಏನು ಯಾವ ಥರ ಐಡಿಯಾ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾನು ಇವಾಗ ಕಂಪ್ನಿ ಅದನ್ನ ವಿಡಿಯೋ ಮಾಡಿ ಏನೋ ಹಾಕಿಲ್ಲ. ಇವಾಗ ಏನು ಮಾಡ್ತಾರೆ, ರಾತ್ರಿ ಹೊತ್ತು ನೀರು ಬಿಡ್ತಾ ಇಲ್ಲ, ಬೆಳಗ್ಗೆ ಹೊತ್ತು ಎಂಟು ಗಂಟೆ ಏಳು ಗಂಟೆಗೆ ಒಂದು ನನಗೆ ಗೊತ್ತಿದ್ದ ವಿಚಾರ.
ಸಣ್ಣಗೆ ಇವಾಗ.
ಬೆಳಗ್ಗೆ ರಮೇಶಿನ ಕೈಯಲ್ಲೇ ಪರೀಕ್ಷೆ ಮಾಡಿಸೋಕು ಅಂತ ಹೇಳ್ಬಿಟ್ಟು ರಮೇಶಿನ ಕೈಯಲ್ಲೇ ಕರೆದ್ಬಿಟ್ಟು ಬಾರ ನೋಡು ಅಂತ ಹೇಳಿದೆ. ಏ ಇಲ್ಲ, ನೀರು ನಿಂತೆಲ್ಲ ಸುಮ್ಮನೆ ಹರಿದಂಗೆ ಕಾಣಿಸಿಲ್ಲ ಅಂತ ಹೇಳಿ, ಕವರಾಗಿ ಹರಿತಾ ಇಲ್ಲ ಅಂತ ಹೇಳ್ದ. ಸರಿ, ಅಲ್ಲಿಂದ ಒಂದು ಒಂದು ನೂರು ಅಡಿ ಮುಂದಕ್ಕೆ ಹೋಗು, ಅಲ್ಲಿ ಯಾವ್ದು ಬೇರೆ ನೀರು ಯಾವ್ದು ಮೂಲ ಇಲ್ಲ, ಅಲ್ಲಿ ಚರಂಡಿಗಳು ನೋಡಿ ಬರ್ತಾವಲ್ಲ ಅಂದೆ. ಏ ಬರ್ತಾವೆ, ಎಷ್ಟು ಬೈ ಒಂದು ಎರಡು ನೀರು ಬರ್ತಾವೆ ಅಂತ ಹೇಳ್ದ. ಅಲ್ಲಿ ಬೇರೆ ಯಾವ್ದು ಕೂಡ ನೀರು ಬರಲ್ಲ. ಅವನೇ ಕೇಳಿದ್ರೆ ಬೇಕಾದ್ರೆ ಯಾವ್ದು ನೀರು ಬರಲ್ಲ, ಬೇಕು ನೀರು ಬಂದು ತೋರಿಸ್ತೀನಿ. ಇವಾಗ ಏನು ಮಾಡ್ತಾರೆ ಕಂಪ್ನಿಗಳು, ಕಂಪ್ನಿ ರಾತ್ರಿ ಹೊತ್ತು ನಾವು ಕಾವಲು ಇರ್ತಾ ಇರ್ತೀವಿ, ಅವಾಗ ಅವಾಗ ನೋಡ್ತಾ ಇರ್ತೀವಿ. ಈಗ ಬೆಳಗ್ಗೆ ಹೊತ್ತು ಟ್ವೆಂಟಿ ಫೋರ್ ಅವತ್ತು ಸಣ್ಣ ಬಿಡ್ತಾರೆ. ಮೊದಲು ಒಂದೇ ಸರಿ ಜೋರಾಗಿ ಐದು ಇಂಚು ಆರು ಇಂಚು ನೀರು ಏಳು ಇಂಚು ನೀರು ಈ ಥರ ಬರೋವು. ಇವಾಗ ಎರಡು ಇಂಚು ಗೊತ್ತಾಗಿಲ್ಲಂಗೆ ಯಾವುದೋ ಭಾಷೆಯಲ್ಲಿ ಮನೆಗಳಿಗೆ ಬರ್ತಾವೆ ಅಂಗಡಿಗೆ
ಫ್ಯಾಕ್ಟ್ರಿ ಇದು ಮನೆ ನೀರು ಯಾವುದು ಬರ್ತಾ ಇಲ್ಲ.
ಮನೆ ನೀರು ಬರ್ತವೆ, ಬೇರೆ ಯಾವ ಮನೆ ನೀರು ಇಲ್ಲ ಅಲ್ಲಿ.
ಹಂಗಾಗಿ ಎರಡು ಇಂಚು ಸಣ್ಣಗೆ ಬರ್ತಾ ಇರ್ತವೆ ಇದು. ನಾವಿಲ್ಲಿ ಕಂಪ್ಲೇಂಟ್ ಮಾಡೋಕೆ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಒಟ್ಟಿಗೆ ಏನು ತಿಂತಾರೆ ನಮಗೆ ಗೊತ್ತಿಲ್ಲ. ವಾಸ್ತವದಲ್ಲಿ ಬರೋ ನೀರು ಐತ್ರಿ, ಅಲ್ಲಿ ಬಂದಿರಿ, ಅವ್ರು ನೀರು ಬಿಡ್ತಾ ಇಲ್ಲ ಅಂತ ನಮ್ಮಲ್ಲಿ ಗದರ್ತಾರೆ. ಅದು ಆಡಿಯೋ ಕೂಡ ಒಂದ್ಸರಿ ಗ್ರೂಪಲ್ಲಿ ಹಾಕಿದೆ, ಹಿಂಗೆ ಗದರ್ತಾರೆ. ಅದನ್ನ ಮತ್ತೆ ಆಯ್ತು ಸರ್, ಅದು ಅದು ಕೇಳಿದ್ವಿ ಯಾವತ್ತು ಸರ್, ಸರಿ ಸರ್, ನಮಗೆ ಅವ್ರು ನೀರು ಬಿಡ್ತಾ ಇಲ್ಲ ಒಪ್ಕೊಂತೀವಿ, ಅಲ್ಲಿ ನೀರು ಬರ್ತೈತೆ, ಹಂಗಾರೆ ಅವ್ರು ನೀರು ಬಿಡ್ತಾ ಇಲ್ಲ ಅಂದರೆ ನೀರೆಲ್ಲ ಬರೋದ್ರಿಂದ ಒಂದು ನದಿ ಹುಟ್ಟಿರ್ಬೇಕು. ಆ ನಂತರ ನಾವು ನದಿ ಹುಟ್ಟೈತೆ ಒಂದು ಹುಡ್ಕೊಡಿ ಮೇಲೆ ನಾವು ಡಿ ಸಿಗೆ ತಹಸೀಲ್ದಾರ್ಗೆಲ್ಲ ಮನವಿ ಕೊಟ್ಮೇಲೆ ಡಿ ಸಿ ಮೀಟಿಂಗ್ ಕರೆದು ಇದು ಮಾಡಿದ್ವಿ. ಅಂದ್ರೂ ಕೂಡ ಇವತ್ತು ನೀರು ಬರ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಹಿಂಗೆ ನಾವು ಎಷ್ಟು ಮನವಿ ಕೊಡೋಣ, ಏನು ಮಾಡೋಣ? ಅದಕ್ಕೆ ಯಾಕೆ ಇವತ್ತು ಒಂದು ನಾಲ್ಕು ಜಾಗ ನಾವೊಂದು ಇದು ಮಾಡಿದ್ವಿ, ಅಲ್ಲ ಮುಚ್ಚೋಣ ಅಂತ ಹೇಳ್ಬಿಟ್ಟು. ಹಿಂದೆ ಭಾಷೆ ಪಂಚಾಯತಿ ಚರಂಡಿ ಮುಚ್ಚಿದ್ವಲ್ಲ, ಆ ಥರ ಮುಚ್ಚೋಣ ಅಂತ. ಇದಕ್ಕೆ ಅಷ್ಟೊಂದು ಟ್ಯಾಂಕ್ಗಳು ಅಥವಾ ಅಷ್ಟೊಂದು ಶ್ರಮ ಅವಶ್ಯಕತೆ ಇಲ್ಲ. ಒಂದು ರಮೇಶ್ ಮನೆ ಎರಡು ಎರಡು ಮೂರು ಫ್ಯಾಕ್ ಕೆಂಪು ನೀರು, ಒಂದು ಬ್ಲೂ ಕಲರ್, ಮೂರು ಥರ ಕಲರ್ ನೀರು ಬರ್ತಾವೆ ಅಂತ ಮೊನ್ನೆ ವಿಡಿಯೋ ಹಾಕಿದ್ದ, ಅದನ್ನ ನೋಡಿದ್ದೀರಲ್ಲ ಗ್ರೂಪಲ್ಲಿ. ಆ ಪಾಯಿಂಟ್ ಒಂದು ಒಂದು ಪಾಯಿಂಟು. ಇನ್ನೊಂದು ಇಂಡಿಗೋ ಬ್ಲೂ ಮುಂದೆ ಏನು ಇವಾಗ ಜಾಲರ ಹಾಕಿದ್ದಾರೆ, ಅಲ್ಲೊಂದು ಜಾಲರ, ಅದೊಂದು ಪಾಯಿಂಟು. ಮತ್ತು ಇಂಡಿಕಾ ಕಂಪ್ನಿ ಹತ್ರ ನೀರು ಟ್ವೆಂಟಿ ಫೋರ್ ಅವರ್ಸು ಅವ್ರು ಏನು ಮಾಡ್ತಾರೆ, ಇವಾಗ ನೀರು ಜೋರಾಗಿ ಬಿಡ್ತಾ ಇಲ್ಲ, ಅವರು ಭೂಮಿಯಲ್ಲೇ ಬಿಡ್ತಾರಂತೆ. ಅದು ತೇಲ್ಕೊಂಡು ಹೆಚ್ಚಾಗಿ ನೀರು ಕಾಂಪೌಂಡು ಪಾಯಿನಾಗ ಹಾಸಿ ಚರಂಡಿಗೆ ಹೋಗ್ತಾ ಇತ್ತು. ಈ ಥರ ಒಂದು ಮೂರಿಂದ ನಾಲ್ಕು ಪಾಯಿಂಟು ಇದು ಮಾಡಿದ್ದೀವಿ. ಅಲ್ಲೇನೋ ನಾವು ಮುಚ್ಚೋದಕ್ಕೆ ಫಸ್ಟೇದಾಗಿ ಒಂದೇ ಸಲ ಮುಚ್ಚೋಕೆ ಹೋಗೋದು ಬೇಡ. ಒಂದು ಶೀಘ್ರದಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಇವತ್ತೇ ಒಂದು ಪತ್ರ ಪತ್ರಿಕೆಗೆ ಪ್ರೆಸ್ ಮೀಟ್ ಮಾಡೋಣ. ಪ್ರೆಸ್ ಮೀಟ್ ಮಾಡಿದ ನಂತರ ಒಂದು ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗೆ, ಬಾಶೆಟ್ಟಿ ಪಂಚಾಯತಿಯರಿಗೆ ಅರ್ಜಿ ಕೊಡೋಣ, ನೀರು ಬರ್ತಾ ಇದೆ, ಕೊಚ್ಚೆ ನೀರು ನಿಲ್ಲಿಸಿಲ್ಲ ಅಂತ ಹೇಳ್ಬಿಟ್ಟು. ಇಷ್ಟಕ್ಕೂ ಅವ್ರು ಮಾಡಿಲ್ಲ ಅನ್ನೋದಾದರೆ ಪೊಲೀಸ್ ಸ್ಟೇಷನ್ ಇನ್ಫಾರ್ಮೇಷನ್ ಮಾಡಿ ನಾವು ಮುಚ್ಚೋದಕ್ಕೆ ನಾವು ಪ್ರಯತ್ನ ಯಾಕೆ ಮಾಡಬಾರ್ದು? ಇಲ್ಲ ನಾವು ಎಷ್ಟು ದಿನ ಅಂತ ರಾಜಿ ಮಾಡೋಣ, ಆಯ್ತಪ್ಪ ರಾಜಿ ಮಾಡ್ಕೊಂಡು ಎಷ್ಟು ದಿನ ಅಂತ ರಾಜಿ ಮಾಡೋಣ, ಎಷ್ಟು ವರ್ಷದಿಂದ ಅಂತ ಇಲ್ಲಿವರೆಗೂ ನಾವು ನಮ್ಮದೇ ಆಗಬೇಕು ಅಂತ ಏನೇ ಕೇಳಿದ್ದೀವಿ, ಆಗಲೇಬೇಕು ಅಂತ ಹೆಂಗೆ ನಾವು ಲೂಸ್ ಬಿಡ್ತಾ ಇದ್ವಿ, ಕುತ್ತಿಗೆ ಪಟ್ಟಿ ಹಿಡ್ದು ಹೆಂಗೆ ನಾವು ಲೂಸ್ ಬಿಡ್ತಾ ಇದ್ವಿ ಹೋರಾಟಗಳು ಅಂತ ಹೇಳಿದ್ರೆ, ಈ ಸಮಸ್ಯೆ ತಗ ನಿಮಗೆ ತಗ ಅಧಿಕಾರ ತಗ ನೀನು ಸಮಸ್ಯೆ ಬಗೆಹರಿಸು ಅಂತ ಹೇಳಿ ಬಗೆಹರಿಸೋಕ್ಕಾಗಲ್ಲ, ಇದು ಸಮಯ ಬೇಕು. ಅದರಿಂದ ನಾಲ್ಕು ವರ್ಷದ ಸಮಯ ಬಂದೈತೆ, ಅವಾಗೇನೋ ಬಗೆಹರಿಸಬೇಕು ಅಂತಿದ್ರೆ ನಾಲ್ಕು ವರ್ಷಗಳ ಅವಶ್ಯಕತೆ ಇರಲಿಲ್ಲ ಸಮಯ. ಈಗಾಗಲೇ ಕಡೆ ಪಕ್ಷ ಕೆಲಸನೇ ಶುರು ಮಾಡಬೇಕಾಯ್ತು. ಉದಾಹರಣೆಗೆ ಎಸ್ ಟಿ ಪಿ ಘಟಕ ಅಂತ ಅವತ್ತು ಉಪವಾಸ ಸತ್ಯಾಗ್ರಹ ಕುಂತಾಗ ಇನ್ನು ನಾಲ್ಕು ತಿಂಗಳೊಳಗೆ ನಾವು ಎಸ್ ಟಿ ಪಿ ಘಟಕ ಶುದ್ಧಿಯಾಗಿ ನೀರು ಹತ್ತೈತೆ ಅಂತ ಇದೇ ಶಿವಶಂಕರ್ ಮಾತು ಕೊಟ್ಟರು ಹೋರಾಟಕ್ಕೆ ಬಂದು. ಇವತ್ತು ಎಷ್ಟಾಯ್ತು? ಅಲ್ಲಿ ಎರಡೂವರೆ ವರ್ಷ ಆಗ ಬಂತು ಅದು ಉಪವಾಸ ಉಪವಾಸ ಸತ್ಯಾಗ್ರಹ ಅವ್ರು ಹೇಳಿ ಮಾತು. ಅವ್ರಿಗೇನೋ ಅಧಿಕಾರ ಇವತ್ತು ಇಲ್ಲಿರ್ತಾರೆ, ನಾಳೆ ಇನ್ನೊಂದಕ್ಕೆ ಬರ್ತಾರೆ, ಹೋಗ್ತಾರೆ. ನಾವು ಮೂಲವಾಗಿ ನಾವು ಅನುಭವಿಸ್ತಾ ಇರೋರು.
ಮೀಟಿಂಗಲ್ಲಿ ಅವರಂತೆ, ಮೀಟಿಂಗ್ನಲ್ಲಿ.
ಅದರಿಂದ ನಾವು ಯಾಕೆ ಒಂದು ಒಂದು ಉತ್ತಮವಾದಂಥ ಹೋರಾಟ ಎಲ್ಲಿ ನೀರು ಬರ್ತವೆ ಅದನ್ನ, ಯಾಕಂದ್ರೆ ಕಾನೂನು ಹೇಳ್ತೈತೆ, ಇವತ್ತು ಸರ್ಕಾರಗಳು ಅಧಿಕಾರ ಮಾಡ್ತಾ ಇರೋದು ಇವೆಲ್ಲ ಕಾನೂನು ವಿರುದ್ಧವಾಗಿ.
ಹಲೋ, ಮೀಟಿಂಗಲ್ಲಿ ಅವರೇ.
ಯಾಕಂದ್ರೆ ಕಾನೂನು ಹೇಳ್ತೈತೆ ಕೊಚ್ಚೆ ನೀರು ಆಚೆ ಬಿಡಂಗಿಲ್ಲ ಅಂತ, ಕಾನೂನು ಹೇಳ್ತೈತೆ ರಾಜಕಾಲುವೆಗೆ ಮಳೆ ನೀರು ಹರಿಯೋದು ಎಲ್ಲ ಕಾನೂನು ವಿರುದ್ಧವಾಗಿ ಸರ್ಕಾರಿ ಅಧಿಕಾರಿಗಳು ಮಾಡ್ತಾರೆ, ನಾವು ಮಾಡ್ತಾ ಇಲ್ಲ.
ಇಲ್ಲ, ಇನ್ನೂ ಒನ್ ಅವರ್ ಆಯ್ತು, ಇಲ್ಲೇ ಇದ್ದೀನಿ, ಮೀಟಿಂಗಲ್ಲಿ ಅವರೇ.
ನಾವು ಕಾನೂನು ಉಳ್ಸೋಕ್ಕೋಸ್ಕರ, ಸಂವಿಧಾನ ಉಳ್ಸೋಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ವಿ ನಮ್ಮ ಉಳಿಗೋಸ್ಕರ. ಅದರಿಂದ ಒಂದು ಒಳ್ಳೆ ನಿರ್ಧಾರ ತಗೊಳ್ಳೋಣ. ಯಾಕಂತ ಹೇಳಿದ್ರೆ ನಮಗೆ ಇವತ್ತು ಕೆಲವೊಂದು ನಮಗೆಲ್ಲ ಹೋರಾಟಗಳು ಎಲ್ಲ ಚೆನ್ನಾಗಿ ನಡೀತಾ ಇದೆ. ಕಾನೂನಾತ್ಮಕವಾಗಿ ನಮ್ಮನ್ನು ಎಷ್ಟು ಕೂಡ ಏನು ಇಲ್ಲಿವರೆಗೂ ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ. ನಾವು ಕರೆಕ್ಟಾಗಿ ಲೀಗಲಿ ಕರೆಕ್ಟಾಗಿ ಇದ್ದೀವಿ, ಇದು ಕೂಡ ಲೀಗಲಾಗಿ ಮಾಡೋಣ. ಯಾ ಒಂದು ಈಗ ಸಮಸ್ಯೆ ಇರೋದನ್ನ ಡಿ ಸಿವರೆಗೂ ನಾವು ತಂದಿದ್ದೀವಿ. ಅವರು ಸಭೆ ಮಾಡಿ ಒಂದು ತೊಟ್ಟು ನೀರು ಆಚೆ ಬಂದರೆ ಇನ್ನು ಮುಂದೆ ಕ್ರಮ ಸರಿ ಇಲ್ಲ ಅಂತ ಹೇಳೋರೆ. ಅದಕ್ಕೆ ಇವಾಗ ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಕೊಚ್ಚೆ ನೀರು ನಿಲ್ಲಿಸಿಲ್ಲ ನಾವು ನಿಲ್ಲಿಸ್ತೀವಿ ಅಂತ. ಅದಾದ ನಂತರ ಒಂದು ವಾರ ಬಿಟ್ಟು ಸಂಬಂಧಪಟ್ಟ ಇನ್ನೊಂದ್ಸರಿ ಬಾಶೆಟ್ಟಿಹಳ್ಳಿ ಪಂಚಾಯತಿಗೆ, ಡಿ ಸಿ ಅವರಿಗೆ, ತಹಶೀಲ್ದಾರ್ಗೆ ಎಲ್ಲ ಸ್ವಲ್ಪ ಸಂಬಂಧಪಟ್ಟ
ಸ್ಟೇಷನ್ ಅವಶ್ಯ ಇನ್ಕ್ಲೂಡಿಂಗ್ ಸ್ಟೇಷನ್ ಕೊಡೋಣ ಒಂದು.
ಅದಲ್ಲ ಮುಚ್ಚಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದು ಕೊಡೋಣ. ಅಲ್ಲಿಗೂ ಮುಚ್ಚಿಸಿಲ್ಲ ಅನ್ನೋದಾದರೆ ಒಂದು ಇನ್ನೊಂದ್ಸರಿ ಇದೇ ಇದು ಮಾಡಿ ಒಂದು ಮೀಟಿಂಗ್ ಮಾಡಿ ಪೊಲೀಸ್ ಸ್ಟೇಷನ್ ತಿಳಿಸ್ಬಿಟ್ಟು ನಮ್ಮ ಮುಚ್ಚೋಂಥ ಕಾರ್ಯ ಆಗಬೇಕು. ಯಾಕಂದ್ರೆ ನಾವು ಉಳಿಬೇಕು. ಇವತ್ತು ನಾವು ಇವತ್ತು ನಾಲ್ಕು ವರ್ಷ ಮುಂಚೆ ಏಳು ಬೋರ್ ಫೇಲ್ಯೂರ್ ಇದ್ದು ಇವತ್ತು ಬೋರ್ವೆಲ್ ಕಪ್ಪು ನೀರು ಬರ್ತಾವೆ. ಇದಕ್ಕಿಂತ ನಮ್ಗೆ ಇನ್ನೇನು ಬೇಕು? ಕೋಟಿ ಕೋಟಿ ದುಡ್ಡಿದೆ, ಆರೋಗ್ಯ ಇಲ್ಲ ಏನು ಮಾಡೋದು? ಈಗ ನನ್ನ ಹತ್ರ ಹತ್ತು ಕೋಟಿ ದುಡ್ಡಿದೆ, ಆರೋಗ್ಯ ಚೆನ್ನಾಗಿ ಸದಾವಳಿ ದುಡ್ಡು ಬರ್ತಾರೆ, ಏನು ಮಾಡೋಣ? ಮುಂದಿನ ಮಕ್ಳಿಗೆ ಏನು ಭವಿಷ್ಯ ಏನಾಗೈತೆ, ಭವಿಷ್ಯ ಏನಾಗೈತೆ ಮುಂದೆ? ಇದ್ರ ಬಗ್ಗೆ ಚಿಂತೆ ಮಾಡಿ. ಯಾಕಂದ್ರೆ ಇದು ಹೋರಾಟ ಯಾರೇ ಮಾಡ್ತಾ ಇರೋದು ಒಬ್ರು ಇಬ್ರು ತಮಗೋಸ್ಕರ ಮಾಡ್ತಾ ಇಲ್ಲ, ಇದು ಮುಂದೆ ಕುಲು ನಮ್ಮ ಮುಂದಿನ ಪೀಳಿಗೆಗೋಸ್ಕರ. ಮುಂದಿನ ಪೀಳಿಗೆಗೆ ರೋಗಗ್ರಸ್ತ ಆದರೆ ಇವತ್ತೇ ನಾವು ನೀರನ್ನ ಬೇರೆ ಎಲ್ಲೋ ನೀರು ತರ್ತಾ ಇದ್ದೀವಿ ಅನ್ನೋದಾದ್ರೆ ಮುಂದೆ ಏನಾಗಬೇಡ. ನಮಗೆ ಮಳೆ ನೀರು ಇಲ್ಲ, ಇಲ್ಲ ಹೋದ ಸರಿ ಇಲ್ಲೇ ನಮ್ಮ ಕಬ್ಬಾವಟ ಆಸ್ತಿ ಇದೇ ಇದೇ ಊರು ಪಂಚಾಯತ್ ಕೆರೆ ಹತ್ರ ಮೀಟಿಂಗ್ ಆಯಿತು, ಎಲ್ಲ ಆಗ್ಬಿಟ್ಟಿದೆ ಎಲ್ಲ ಆಗ್ಬಿಟ್ಟಿದೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು.
ಏನ್ ಮಾಡೋರೆ ನೋಡಿ, ಎಲ್ಲ ಪೇಪರ್ ಮಾಡೋರೆ. ಏನ್ ಸತೀಶನ? ಓ ವಾಸ್ತವ ಏನ್ ಮಾಡೋರೆ? ಅದು ಜಗಳೂರು ನೀರು ಕೂಡ ಚುನಾವಣೆ ಬಹಿಷ್ಕಾರ ಮಾಡೋದು ಕೊಡ್ತೀವಿ ಅಂತ ಕೊಟ್ಟು ಆಮೇಲೆ ನಿಲ್ಲಿಸ್ಬಿಟ್ರು. ಆಮೇಲೆ ಉಪವಾಸ ಸತ್ಯಾಗ್ರಹ ಮಾಡೋದು ಬೇಕೇ ಬೇಕು ಅಂತ ನಿಲ್ಲಿಸಿದಾಗ ಇದು ನಡ್ಕೊಂಡು ಹೋದಾಯ್ತು. ಅದರಿಂದ ನಾವು ಯಾವುದೇ ಪಕ್ಷದವಾಗಲಿ ಯಾವುದೇ ರಾಜಕೀಯ ವಿರುದ್ಧ ನಾವು ಮಾತಾಡೋದಲ್ಲ, ಬಟ್ ನಮ್ಮ ಮೂಲಭೂತ ಹಕ್ಕುಗೋಸ್ಕರ ನಾವು ಕೇಳ್ತಾ ಇರೋದು. ಅದರಿಂದ ನೋಡಿ, ಯಾಕಂದ್ರೆ ಇದು ನಾವು ಬದುಕಬೇಕಿದು ರಾಜಕೀಯ ಮತ್ತು ಇತ್ತೀಚಿನ ಹೋದೈತೆ. ಇವತ್ತು ಏನೇ ಸಮಸ್ಯೆ ಬಂದ್ರು ಆ ಬಿ ಜೆ ಪಿ ಜನಗಳಿಗೆ ಸಪ್ರೇಟ್ ಆಗಿ, ಕಾಂಗ್ರೆಸ್ ಜನರಿಗೆ ಸಪ್ರೇಟ್ ಆಗಿ, ದಳ ಸಪ್ರೇಟ್ ಆಗಿ ಬರಲ್ಲ. ನಮ್ಮ ಮನುಷ್ಯರು ನಮ್ಮ ರಾಜಕೀಯ ಚುನಾವಣೆ ಬಂದರೆ ಅವ್ರು ಮಾಡ್ಕೊಳ್ಳೋಣ, ನಮಗೆ ಬದುಕೋಕ್ಕೋಸ್ಕರ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮೂರೊಳಗೆ ಕೆರೆ ಮಗ್ಳಲ್ಲಿ ನಮ್ಮ ಮನೆಗಳು ಸ್ಟಾರ್ಟ್ ಆದಲ್ಲ, ಅಲ್ಲಿ ನಿಂತ್ಕೊಂಡು ನಾನು ಮನೆ ಏನೋ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ಕರೆಕ್ಟಾಗಿ ನಾನು ನಿಂತಿದ್ದೆ ಮೂವತ್ತು ನಿಮಿಷ ನಿಂತಿದ್ದೆ, ನಂಗೆ ಆಗಲೇ ತಲೆನೋವು. ಅದು ಹೋಗಿ ಮನೆಗೆ ಹೋಗಿ ಎರಡು ಅವರ್ ಮಲ್ಕೊಂಡಿದ್ದಾಯ್ತು ಅಂತ ಬರೀ ಗಾಳಿಗೆ ಅಂತ ಸಮಸ್ಯೆ. ನಮಗಿನ್ನ ಹೆಚ್ಚಾಗಿ ನೀವಿದ್ದೀರ ನೋಡ್ರಿ, ಯಾವ ಥರ ಮಾಡೋಣ, ಯಾಕೆ ಮುಚ್ಚಬಾರ್ದು? ಯಾಕಂದ್ರೆ ನಮ್ಮ ಕೆರೆ ಇರೋದು ಮಳೆ ನೀರಿಗೋಸ್ಕರ. ಹಿಂದೆ ಕೆರೆ ಕುಂಟೆ ಕಟ್ಟಿರೋದು ರಾಜ ಮಹಾರಾಜ ಹಿಂದಿನ ಕಾಲ ಹಿರಿಯರು ಮಾಡಿರೋದು ಮಳೆ ನೀರು ಶೇಖರಣೆಯಾಗಿ ಮಳೆ ನೀರು ಬಳಸಲಿ ಕುಡಿಲಿ ಅಂತ ಹೇಳ್ಬಿಟ್ಟು ಮಾಡಿರೋದು. ಮನುಷ್ಯರು ಮಲಮೂತ್ರ ಕುಡಿಯೋದಂತಲ್ಲ. ಹಿಂದೆ ಒಂದು ಅಡ್ವರ್ಟೈಸ್ ಬಂತು, ಬೈಲು ಮಲ ಮಾಡಬೇಡಿ ರೋಗ ಕಾಯಿಲೆ ಬರ್ತವೆ ಅಂತ. ಅಲ್ಲಿ ನಮ್ಮ ಕೆರೆಗೆ ಬರ್ತಾ ಇರೋದೇನು ಲಕ್ಷಾಂತರ ಜನರ ಮಲಮೂತ್ರ. ನಮ್ಮ ರೈತ ಭಾಷೆ ಉಚ್ಚೆ ಏಳು ನಮ್ಮ ಕೆರೆಗೆ ಇರೋದು. ನಿಮ್ಮ ಕೆರೆ ಒಳಗೆ ಒಂಬತ್ತುವರೆ ಲಕ್ಷ ಪರ್ಸೆಂಟೇಜ್ ಐತೆ ಚಿಕ್ಕ ತುಮಕೂರು ಕೆರೆ ಒಳಗೆ. ನಾನು ಹೇಳ್ತಾ ಇರೋದಲ್ಲ, ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿರೋ ರಿಪೋರ್ಟ್ ಹೇಳ್ತಾ ಇರೋದು, ಡೆಡ್ ವಾಟರ್ ಅದು. ಇಂಥ ನೀರು ಹಿಂಗೆ ಹಿಂಗೆ ಮುಂದೆ ಏನಾಗಬಾರ್ದು. ಅದರಿಂದ ದಯಮಾಡಿ ಈ ಹೋರಾಟದಲ್ಲಿ ರಾಜಕೀಯ ಬೆರೆಸೋದು ಬೇಡ. ಅದರಿಂದ ಇಷ್ಟು ನನಗೆ ಇವತ್ತು ಸಭೆ ಕರೆದ ಉದ್ದೇಶ. ಯಾವ ರೀತಿ ಮಾಡೋದು, ಏನು ಚರ್ಚೆ ಮಾಡೋಣ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಒಂದು ಜನಗಳ ಪರವಾಗಿ ಒಂದು ಹೋರಾಟದ ಇದಾಗಿ ಜನಗಳ ಅನುಕೂಲ ಆಗೋ ಥರ ಒಂದು ಸಭೆ ಒಂದು ತೀರ್ಮಾನ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಯಾಕಂತೇಳಿದ್ರೆ ಮನುಷ್ಯ ಒಂದು ಇದ್ರ ಪ್ರಕಾರ ಐದು ಪರ್ಸೆಂಟ್ ಇರಬೇಕು, ಮನುಷ್ಯನ ಮಲಮೂತ್ರ ಒಂದು ಕುಡಿಯೋ ನೀರು ಐದು ಪರ್ಸೆಂಟ್ ಇರಬೇಕಷ್ಟೇ. ಒಂಬತ್ತುವರೆ ಲಕ್ಷ ಪರ್ಸೆಂಟೇಜ್ ನಿಮ್ಮ ಕೆರೆಯಲ್ಲಿ ಐತೆ. ಇವತ್ತೆಷ್ಟೋ ಕೊಳವೆಗಳಲ್ಲಿ ಇಕೋಲಿ ಇಕೋಲಿ ಇರೋದು, ಅದೊಂದು ಸತೀಶನ್ ಹೇಳ್ತಾ ಇರೋದು, ಅದು ಅದ್ರ ಬಗ್ಗೆ ಗೊತ್ತಿ ಥರ ಅಂಶಗಳು ಕಾಣಿಸ್ತಾ ಐತೆ. ಎಷ್ಟೆಷ್ಟು ಕೆಮಿಕಲ್ಗಳು ಹೇಳಕ್ ಸಾಕಿಲ್ಲ, ಲೆಡ್ಡು, ಕ್ರೋಮಿಯಮು, ಸೀಸಾ, ನಿಕ್ಕಲ್ಲು ಈ ಥರ ಎಲ್ಲ ಬರ್ತಾ ಐತೆ. ಇನ್ನೂ ನಾವು ಸುಮ್ಮನೆ ಇದ್ರೆ ಹೆಂಗೆ? ಇಷ್ಟು ಹೇಳ್ತಾ ನಾನು ಒಂದು ಇದು ಮಾಡ್ತೀನಿ. ದಯಮಾಡಿ ಚರ್ಚೆ
ಮಾಡಿ ಪೊಲೀಸ್ ಎಲ್ಲ ಬಂದು ಎಲ್ಲ ಮಾಡಿದ್ದಾರೆ.
ಇದು ಆಫ್ ಮಾಡು, ಇನ್ನೊಂದು ಆಫ್ ಮಾಡು.